ದಲಿತರಿಗೆ ಸೇರಿದ ಜಮೀನನ್ನು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಕಬಳಿಕೆ ಮಾಡಲು ಹುನ್ನಾರ ನಡೆದಿದೆ ಎಂದು ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಹಾಗಡೆ ಸರ್ವೆ ನಂಬರ್ 31/1 ಬಿ ಜಾಗದಲ್ಲಿ 29 ಕುಂಟೆ ಜಾಗವನ್ನು ಗುಂಜಯ್ಯ ಎಂಬುವವರ ಪಿತ್ರಾರ್ಜಿತ ಆಸ್ತಿಯಾಗಿದ್ದು ಅವರ ಮಕ್ಕಳಾದ ರಾಘವಯ್ಯ, ಯಲ್ಲಪ್ಪ, ಮುನಿಯಪ್ಪ ಮಕ್ಕಳಿದ್ದು ಸುಮಾರು 40 ವರ್ಷಗಳಿಂದ ಸ್ವಾಧೀನದಲ್ಲಿ ಇದ್ರಂತೆ. ಆದರೆ ಈಗ ಏಕಾಏಕಿ ನಿನ್ನೆ ಉಷಾ ಪ್ರಸಾದ್ ಅವರಿಗೆ ಸೇರಿದ ಜಾಗ ಅಂತ ಮಂಜುನಾಥ್ ಮತ್ತು ವೆಂಕಟೇಶ್ ಎಂಬುವರು ಕಾಂಪೌಂಡ್ ಹಾಕಲು ಬಂದಿದ್ರಂತೆ. ಹೀಗಾಗಿ ಗುಂಜಯ್ಯ ಕುಟುಂಬಸ್ಥರು ಕಾಂಪೌಂಡ್ ಹಾಕದಂತೆ ತಡೆದಿದ್ದಾರೆ. ಇನ್ನು ಈ ಬಗ್ಗೆ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ಸರ್ವೆ ನಂಬರ್ 132/1 ಬಿ 29 ಗುಂಟೆ ಜಾಗವಿದ್ದು ದೊಡ್ಡ ಮಗನಾದ ರಾಘವಯ್ಯ ಮಾರಾಟ ಮಾಡಿದ್ದಾರಂತೆ. ಆದರೆ ಇನ್ನೂ ಎರಡು ಭಾಗ ಮಾರಾಟ ಮಾಡಿಲ್ಲ ಅಂತ ಅವರ ಕುಟುಂಬಸ್ಥರ ವಾದ. ಆದರೆ ಉಷಾ ಪ್ರಸಾದ್ ಎಂಬುವರಿಗೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಮಾರಾಟ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಹೀಗಾಗಿ ಸೂಕ್ತ ತನಿಖೆಯನ್ನು ನಡೆಸಿ ನ್ಯಾಯ ಕೊಡಿಸುವಂತೆ ಮೊಮ್ಮಗ ರಾಜಪ್ಪ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾನೆ.
ಸರ್, ಇದು ನಮ್ಮ ಪಿತ್ರಾರ್ಜಿತ ಆಸ್ತಿ, ನಮ್ಮ ತಾತ ಅವ್ರದ್ದಿದು. 29 ಗುಂಟೆ, ಇದು 25 ಗುಂಟೆ. ಇದರಲ್ಲಿ ಬಂದುಬಿಟ್ಟು ನಮ್ಮ ಪಿತ್ರಾರ್ಜಿತ ಆಸ್ತಿಯಲ್ಲಿ ನಮ್ಮ ಅಣ್ಣ ತಮ್ಮಂದರು ಒಬ್ಬರು ಮಾತ್ರ ಮಾರಿದ್ದಾರೆ. ಅದರಲ್ಲಿ ಇನ್ನು ಎರಡು ಭಾಗ ಇದೆ. ಎರಡು ಭಾಗದಲ್ಲಿ ನಮ್ಮಪ್ಪ ಮತ್ತು ಇನ್ನು ನಮ್ಮ ದೊಡ್ಡಪ್ಪ ಅವ್ರದ್ದು ಶೇರ್ ಇದೆ ಇದರಲ್ಲಿ. ಹಂಗಾಗಿ ಇವರು ಮಾಡ್ಕೊಂಡಿರ್ತಕ್ಕಂಥ ಬೋಗಸ್ ದಾಖಲೆಗಳು. ಬೋಗಸ್ ದಾಖಲೆ ಅಂದರೆ ಉಷಾ ಪ್ರಸಾದ್ ಅಂತ ಮಾಡಿಕೊಟ್ಟಿದ್ದಾರೆ. ಅವ್ರದ್ದು 30/183 ಸಿ ಅದು. ನಮ್ಮದು ಬಂದ್ಬಿಟ್ಟು 30/1 ಬಿ. ಅದು ಫೋರ್ಜರಿ ಖಾತೆ ಮಾಡ್ಕೊಂಡಿದ್ದಾರೆ ಅವರು. ಅಕ್ರಮವಾಗಿ ಕಾಂಪೌಂಡ್ ಹಾಕೋದಕ್ಕೆ ಇಲ್ಲಿ ದಲಿತರದಿದ್ದು ಏನಪ್ಪ ಅಂದರೆ ಇಲ್ಲಿ ದಲಿತರನ್ನ ಇವರು ಬಂದು ಫೋರ್ಜರಿಗೆ ಬಂದು ಕಾಂಪೌಂಡ್ ಹಾಕೋಕ್ಕೆ ಅಕ್ವರಿ ಮಾಡ್ತಾಯಿದ್ದಾರೆ. ಹಂಗಾಗಿ ನಾವು ಇದನ್ನು ತಡೆಗಟ್ತಾ ಇದ್ದೀವಿ.
ಯಾರು ಈಗ ಹಾಕ್ಕೊಂಡಿರೋದು? ಅವ್ರ ಹೆಸರೇನು? ಯಾವ ಊರಿನವರು?
ಅವರು ಬಂದುಬಿಟ್ಟು ವೆಂಕಟೇಶ್ ರೆಡ್ಡಿ ಮತ್ತು ಮಂಜುನಾಥ್ ಅಂತೇಳಿ.
ಎಷ್ಟು ವರ್ಷಗಳಿಂದ ಇಲ್ಲಿ ಪೊಸಿಷನಲ್ಲಿ ಇದೆ ನೀವು?
ಪೊಸಿಷನಲ್ಲಿ ಯಾರೂ ಇರಲಿಲ್ಲ, ನಾವೇ ಪೊಸಿಷನಲ್ಲಿ ಇದ್ದಿದ್ದು. ಈಗ ಅವರು ಬಂದುಬಿಟ್ಟು ದೌರ್ಜನ್ಯವಾಗಿ ಕಾಂಪೌಂಡ್ಗೂ ಹಾಕೋದಕ್ಕೆ, ಕ್ಲೀನ್ ಮಾಡೋದಕ್ಕೆ ಬಂದಿದ್ದಾರೆ.
ನಿಮ್ಮ ದೊಡ್ಡಣ್ಣ ಯಾರು ಮಾರಾಟ ಮಾಡಿದ್ದು? ಯಾರಿಗೆ ಮಾರಾಟ ಮಾಡಿದ್ರು?
ನಮ್ಮ ದೊಡ್ಡಣ್ಣ ಬಂದುಬಿಟ್ಟು ಮಾರಾಟ ಮಾಡಿಲ್ಲ. ಭೋಗ್ಯ ಅಂದ್ಬಿಟ್ಟು 200 ರೂಪಾಯಿಗೆ ಹಾಕಿದ್ರು. ಎರಡು ಸಾರಿ ಭೋಗ್ಯ ಮಾಡಿದರೆ ಅದು ಹಾಗೆ ಇದೆ, ಭೋಗ್ಯನೇ ಅದು. ಮತ್ತು ನಾವು ರಿಟರ್ನ್ ಮಾಡ್ಕೊಂಡಿಲ್ಲ. ಅವರು ಏನು ಮತ್ತೆ ಕ್ರಯ ಮಾಡಿಲ್ಲ ಇದನ್ನು.
ಹ್ಞೂ.
ಕ್ರಯವಾಗಿ ಏನು ಮಾಡಿಲ್ಲ ಇದನ್ನು.
ಹ್ಞೂ ಹ್ಞೂ.
ಇದನ್ನು ಮತ್ತು ಅದನ್ನ ನಂತರ ಯಾವುದೇ ಟ್ರಾನ್ಸ್ಲೇಷನ್ ಆಗಿಲ್ಲ ಇಸಿಗಳಲ್ಲಿ ಮತ್ತು ಪಾಣಿಗಳಲ್ಲಿ ಯಾವುದನ್ನು.
ಹ್ಞೂ. ಹಾಂ, ಈಗ?
ಈಗ ಹಂಗೆ ನಿನ್ನೆ ಕಂಪ್ಲೇಂಟ್ ಕೊಟ್ಟು NCR ಮಾಡಿದ್ದೀವಿ.
ಹ್ಞೂ.
ಮತ್ತು ನಿನ್ನೆಲ್ಲ ಸ್ಟೇಷನಲ್ಲಿ ಮಾತಾಡಿದ್ದೀವಿ. ಹಂಗಾಗಿ ಮತ್ತೆ ಇದನ್ನು ಮತ್ತೆ ಇವತ್ತು ಬಂದುಬಿಟ್ಟು ಕರ್ಕೊಂಬಂದಿದ್ದಾರೆ ಕಾಂಪೌಂಡ್ ಹಾಕೋದಕ್ಕೆ. ಮತ್ತು ಅವರು ಪೊಲೀಸವ್ರನ್ನೆಲ್ಲ ಕರ್ಸ್ಕೊಂಬಂದಿದ್ದಾರೆ ಈಗ.
ಹ್ಞೂ.
ನಮ್ಮ ಮೇಲೆ ದೌರ್ಜನ್ಯ ಮಾಡೋದಕ್ಕಂತಲೇ ಕರ್ಕೊಂಬಂದಿದ್ದಾರೆ.
ಅಂದರೆ ಏನು, ದಲಿತರ ಭೂಮಿ ಕಬಳಿಕೆ ಮಾಡ್ಕೊಳ್ಳೋದಕ್ಕೆ ಹುನ್ನಾರ ಮಾಡ್ತಿದ್ದಾರೆ ಅಂತನಾ?
ಹೌದು, ದಲಿತರ ಭೂಮಿನ ಅವರು ಕಬಳಿಕೆ ಮಾಡ್ಕೋಬೇಕು, ಹುನ್ನಾರ ಮಾಡ್ತಾಯಿದ್ದಾರೆ.
ಹಾಂ, ಓಕೆ. ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಪ್ಪ ಸರ್.
ಓಕೆ.